ನಮಸ್ಕಾರ ಫ್ರೆಂಡ್, ನಾನು ನಿಮ್ಮ ಸತೀಶ್. ಸೊ ನಾವು ಈ ಈ ವಿಡಿಯೋದಲ್ಲಿ ನಾವು ಟೀ ಟೀ ಬಗ್ಗೆ ಮಾತಾಡೋಣ. ಸೊ ಟೀ ಯಾರಿಗೂ ಇಷ್ಟ ಇಲ್ಲ? ಇವಾಗ ಥರ ಥರವಾದ ಟೀಗಳು ಬಂದಿದೆ. Green tea, lemon tea, ginger tea, herbs tea. So ನಾವಿವತ್ತು ಟೀ ಬಗ್ಗೆ, ಟೀ ಹೆಂಗೆ ಮಾಡೋದು, ಏನೇನು ಡಿಫ್ರೆನ್ಸ್ ಇರುತ್ತೆ, ಸೊ ನಿಮಗೆ ಹೆಲ್ತ್ ಬೆನಿಫಿಟ್ ಏನಾಗುತ್ತೆ, ಸೊ ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡೋಣ. ಸೊ ನಾವಿವತ್ತು ಟೀ ಹೆಂಗೆ ಮಾಡೋಣ ಅಂತ ನೋಡೋಣ. ನನಗೆ ಕಮೆಂಟ್ ಬಂದಿತ್ತು, ನಮ್ಮ ಅಂಗಡಿಗೆ ಬಂದ್ಬಿಟ್ಟು ಸ್ವಲ್ಪ ಟೀ, ನನ್ನ ಸ್ಪೆಷಾಲಿಟಿ ಟೀ ತೋರಿಸಿ ಅಂತ. ಸೊ ನಾವಿವಾಗ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಗೈಸ್, ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಗೈಸ್, ಸೊ ನಾವಿವತ್ತು ಟೀ ಹೆಂಗೆ ಮಾಡೋಣ ನೋಡ್ಕೊಂಬರೋಣ. ಓಕೆ, ಸೊ ನಾನು ಇವಾಗ ಅವ್ರ ಅಂಗಡಿಗೆ ಹೋಗ್ತಾ ಇದ್ದೀನಿ. ಸೊ ನೀವು ನನ್ನ ಜೊತೇಲಿ ಬನ್ನಿ, ನೋಡೋಣ ಟೀ. ನಾವು ಇವಾಗ ಸಾಯಿ ಶ್ರೀ ಬೊಮ್ಮಲಿಂಗೇಶ್ವರ ಕಾಂಡಿಮೆಂಟ್ ಅಂಗಡಿಯಲ್ಲಿದ್ದೀವಿ. ಸೊ ಇವರು ನಮ್ಮ ಸಬ್ಸ್ಕ್ರೈಬರ್, ನನ್ಗೆ ಕರೆದಿದ್ದಾರೆ ಅವ್ರ ಸ್ಪೆಷಾಲಿಟಿ ತೋರ್ಸೋಕ್ಕೆ.
ನ್ಯಾಚುರಲ್.
ಸೊ ಬಂದಿದ್ದೀವಿ. ಸೊ ನೋಡೋಣ ಏನೇನು ತೋರಿಸ್ಕೊಡ್ತಾರೆ ಅಂತ.
ಸರಿಯಾಗಿ ಎಲ್ಲ ನೋಡಿ ಈ ಕಡೆ.
ಸರ್ ನಮಸ್ಕಾರ.
ನಮಸ್ತೆ.
ಸೊ ಎಲ್ಲ ಸ್ಪೆಷಾಲಿಟಿ ಕಾಫಿ ಟೀ ಎಲ್ಲ lemon tea ತೋರಿಸ್ತೀರಲ್ಲ ಇವತ್ತು ನಮ್ಮ ವ್ಯೂವರ್ಸ್ಗೆ?
S.
Okay okay sir. Sir ನಮಸ್ಕಾರ, ನಿಮ್ಮ ಹೆಸರು ಹೇಳಿ ಸರ್.
ನಮಸ್ತೆ, ನಮ್ಮ ಹೆಸರು ಮಂಜು ಪೂಜಾರಿ ಅಂತ
ಓಕೆ ಸರ್, ಏನು ಸ್ಪೆಷಲೈಸ್ಡ್ ನೀವು, ಏನು ಸ್ಪೆಷಲಾಗಿ ಏನು ನಮ್ಮ ವ್ಯೂವರ್ಸ್ಗೆ ಏನು ತೋರಿಸ್ಕೊಡ್ತೀರಾ ಇವತ್ತು?
ಸರ್. ಇಲ್ಲಿ ಗಂಗೊಂಡಳ್ಳಿ ಸಾಯಿ ಶ್ರೀ ಬೊಮ್ಮಲಿಂಗೇಶ್ವರ ಜ್ಯೂಸ್ ಆ್ಯಂಡ್ ಕಾಂಡಿಮೆಂಟ್ಸ್ ಅಂತ ನಮ್ಮದಿದೆ. ಇಲ್ಲಿ ನಮ್ಮಲ್ಲಿ ಟುಡೇ lemon tea ಸ್ಪೆಷಲ್.
Super sir.
ಇಲ್ಲಿ ಆಲ್ಮೋಸ್ಟ್ ತುಂಬ ಕಡೆ ಕಾಚುಳ್ಳಿ, ಮಾಚೋಳ್ಳಿ, ಲಕ್ಷ್ಮೀಪುರ ಆ ಕಡೆಯಿಂದೆಲ್ಲ ಬಂದು ಕುಡಿತಾರೆ.
ಓಕೆ,
ಬಟ್ ಟೀ ಮಾಡ್ತೀವಿ, ಬೆಲ್ಲ ಟೀ, ಶುಂಠಿ ಕಾಫಿ, ಶುಂಠಿ ಕಷಾಯ, ಕರವಳಿ ಕಷಾಯ ಎಲ್ಲ ಮಾಡ್ತೀವಿ.
so ಹೆಲ್ತ್ಗೆಲ್ಲ ಒಳ್ಳೇದು ಇದೆಲ್ಲ ಕುಡಿದ್ರೆ.
ಇವು ಆ ಹೆಲ್ತಿಗೆ ಈ ಸ್ಮೋಕ್ ಮಾಡೋರಿಗೆ ಕರವಳಿ ಕಷಾಯ ಬೆಟರ್, ಕಫ ಎಲ್ಲ ಕಟ್ಟಲ್ಲ.
ಓಕೆ,
ಆಮೇಲೆ ನಮ್ಮದು ಬೆಲ್ಲದ ಕಾಫಿ ಸಿಕ್ಕತ್ತೆ. ಈ ಶುಗರ್ಲೆಸ್ ಕುಡಿತಾರೆ ಅವ್ರಿಗೆ ಬೆಲ್ಲ ಬೆಟರು. ಹಂಗೆ ಟೀ ಮಾಡ್ತೀವಿ, ಎಲ್ಲ ನ್ಯಾಚುರಲ್, lemon tea ಎಲ್ಲ ನ್ಯಾಚುರಲ್. ಬೇರೆ ಕಡೆ ಎಲ್ಲ ಈ ಪೌಡ್ರ್ ಮಾಡ್ತಾರೆ, ನಾವು ಪೌಡ್ರ್ ಹಾಕಲ್ಲ, ಲಿಂಬೆಹಣ್ಣು ಎಲ್ಲ ನ್ಯಾಚುರಲ್, ಸಕ್ಕರೆ ಹಾಕಲ್ಲ, ಪ್ಯೂರ್ ಹನಿ ಹಾಕ್ತೀವಿ. ಸೊ ಈಗ ನಿಮ್ಗೆ ಮಾಡಿ ತೋರಿಸ್ತೀನಿ.
super super sir, super sir.
Thank you.
So first ನಾವು lemon tea ಮಾಡೋಣ ಸರ್.
ಓಕೆ,
ಸೊ ಒಂದು ಲೆಮನ್ ಇಟ್ಕೊಬೇಕಾ,
ಒಂದು ಲೆಮನ್ ಹಿಂಡ್ಕೊಳ್ಬೇಕು. ಆಮೇಲೆ ಒನ್ ಒನ್ ಗ್ಲಾಸ್ ವಾಟರ್, ಈಗ ನೀರು.
ಒಂದು ಗ್ಲಾಸ್ ಆಫ್ ವಾಟರ್. ಓಕೆ, ಒಂದು ಗ್ಲಾಸ್ ನೀರು.
ಸೊ ಸ್ಟವ್ ನೀರನ್ನ ಬಿಸಿ ಮಾಡ್ಕೊಳ್ಳೋಣ.
ಹಾಂ, ವಾಟರ್ ಫುಲ್ ಬಿಸಿ ಆಗಬೇಕು ಸರ್. ಎಲ್ಲ ಕಡೆ ಶುಗರ್ ಹಾಕ್ತಾರೆ, ಬಟ್ ನಾವು ಶುಗರ್ ಹಾಕಲ್ಲ.
ನಾವು ಸ್ಪೆಷಲಾಗಿ ಹನಿ ಹಾಕ್ತೀರಾ?
ಒನ್ ಲೆಮನ್ ಟೀಗೆ one tea spoon honey,
Okay. So ಆಮೇಲೆ ಇನ್ನೇನು ಬೇಕು ಸರ್?
ಪೆಪ್ಪರು,
ಪೆಪ್ಪರು ಹಾಕ್ಬೇಕಾ?
just just powder ಒಂದು ಒಂದು ಚೂರು ಲಿಲ್ಲು ಒಂದು ಚಿಟಿಕೆ ಆಯಿತು.
Pepper powder ಒಂದು ಒಂದು ಚುಟ್ಕಿ. ಓಕೆ.
ಆಮೇಲೆ ವಾಟ್ರು ಬಿಸಿ ಆಗುತ್ತೆ ನೋಡಿ, ಬಿಸಿ ಬಾಯ್ಲ್ ಮಾಡಬೇಕು.
ಸೊ ವಾಟರ್ ಫುಲ್ ಬಾಯ್ಲ್ ಮಾಡ್ಕೊಬೇಕು. ಓಕೆ
ಓಕೆ, ಆಮೇಲೆ ಒನ್ ಪೀಸ್ ತುಳಸಿ, ಯಾ ಪುದೀನ ಅಲ್ಲ ತುಳಸಿ, ಪುದೀನನೂ ಹಾಕ್ಬೋದು ತುಳಸಿನೂ ಹಾಕ್ಬೋದು, better choice your.
ಓಕೆ. ತುಳಸಿ, ಪುದೀನ ಅಲ್ಲ. Okay sir.
Okay, ಒಂದು ಚಿಟಿಕೆ ಟೀ ಪುಡಿ,
ಟೀ ಪುಡಿನೂ ಹಾಕಬೇಕು.
ಹಾಂ ಟೀ ಪುಡಿ ಒಂದು ಚಿಟಿಕೆ.
Okay okay.
That's it. ಇದು natural lemon tea, no powder,
No chemicals.
no chemical, natural sir. ಇದು lemon tea. ಒಂದು ಸೆಕೆಂಡ್ ಇದೆ.
Lighter.
ಆಮೇಲೆ half spoon lemon,
ಹ್ಞೂ lemon juice. Okay. So lemon tea ready.
lemon tea ready.
So viewers, ನಾವಿವಾಗ lemon tea taste ಮಾಡೋಣ. Sir thank you.
Welcome sir,
ಹ್ಞೂ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ sir.
thank you thank you.
ಹಾಂ ಸರ್, ಮಂಜುನಾಥ್ ಅವರೇ, ನೆಕ್ಸ್ಟ್ ಏನು ಇವಾಗ ನಮ್ಮ ವ್ಯೂವರ್ಸ್ಗೆ ಏನು ತೋರಿಸ್ತಾ ಇದ್ದೀರಾ?
ಇದು ಸರ್ ಲೆಮನ್ ಬಾದಾಮ್.
ಲೆಮನ್ ಬಾದಾಮ್, ಲೆಮನ್ ವಿತ್ ಬಾದಾಮ್ ಟೀ.
ಹಾಂ ಹಾಂ ಲೆಮನ್ ವಿತ್ ಬಾದಾಮ್
Okay. So ಏನೇನು ಬೇಕಾಗುತ್ತೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಾಗುತ್ತೆ?
ಸರ್. ಅದೇ ಪುದೀನ and lemon, water,
Lemon juice, lemon juice, water and badam powder and tulsi or pudina.
tulsi and yes
Okay okay sir.
still okay water
So process ಮಾಡೋಣ. so ನೀರು ಹಾಕ್ಬಿಟ್ಟು ಬೇಯೋಕೆ ಬಿಟ್ಟು
ಬೇಗ ಬಿಟ್ಟು ಒನ್ ಸ್ಪೂನ್ ಶುಗರ್,
ಒಂದು ಸ್ಪೂನ್ ಶುಗರ್ ಹಾಕಬೇಕು,
ಹಾಂ ಗ್ಲಾಸಿಗೆ
Half spoon.
Half spoon lemon,
Okay, ಗ್ಲಾಸಲ್ಲಿ ಮಿಕ್ಸ್ ಮಾಡೋಣ.
ಹಾಂ ಲೆಮನ್,
ಒಂದು ಸ್ಪೂನ್ ಬಾದಾಮ್ ಪೌಡರ್,
ಒನ್ ಸ್ಪೂನ್ ಬಾದಾಮ್ ಪೌಡರ್, ಒನ್ ಪೀಸ್ ತುಳಸಿ,
ಒಂದು ಎಲೆ ತುಳಸಿ. ಓಕೆ.
ವಾಟರ್ ಬಾಯ್ಲ್ ಆಗಿದೆ. ಇದು ಬಾದಾಮ್ ಪೌಡರ್.
ಓಕೆ
ಬೇರೆ ಕಡೆ ಸ್ವಲ್ಪ ಎಲ್ಲೋ ಎಲ್ಲೋ ಬರುತ್ತೆ, ಇದು ಕಲರ್ ಇಲ್ಲ, Without colour.
okay sir, super. Okay sir, ನಾವು ಇವಾಗ ಬಾದಾಮ್ lemon tea ಬಾದಾಮ್ lemon tea taste ಮಾಡೋಣ ವ್ಯೂವರ್ಸ್. ಸೊ ನಿಮಗೆ ಮನೇಲಿ ಟ್ರೈ ಮಾಡಿ ನಮ್ಮ ಮಂಜುನಾಥ್ ಸರ್ ರೆಸಿಪಿ ತುಂಬ ಚೆನ್ನಾಗಿದೆ ವ್ಯೂವರ್ಸ್, ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ಡೆಫಿನೆಟಾಗಿ ಮನೇಲಿ ಟ್ರೈ ಮಾಡಬೇಕು ವ್ಯೂವರ್ಸ್, ತುಂಬ ಟೇಸ್ಟಿ ಆಗಿದೆ. ಸರ್ ನಮಸ್ಕಾರ, ಹೆಂಗಿದೆ ಸರ್ ನಮ್ಮ ಮಂಜಣ್ಣವ್ರ ಟೀ ಕಾಫಿ?
ಸರ್ ನಮಸ್ತೆ. ಸೂಪರ್ ಆಗಿದೆ ಸರ್.
ಏನೇನು ಕುಡಿದ್ದೀರಾ?
ಇಲ್ಲಿ ನಾವು ಬೆಲ್ಲದ ಟೀ, ಬಾದಾಮಿ ಹಾಲು, lemon tea ಮೂರು ಕುಡಿತೀವಿ ಸರ್.
ಹಾಂ, Lemon tea, coffee taste ಚೆನ್ನಾಗಿದೆ ಅಲ್ಲ ಸರ್?
ಹಾಂ, ಚೆನ್ನಾಗಿದೆ ಸರ್.